ಗುರುಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಒಂದು ಮಗು ಮೊದಲನೇ ಹೆಜ್ಜೆ ಇಟ್ಟಾಗ ಎಡವುತ್ತೆ, ಮಾತಾಡುವಾಗ ತೊದಲುತ್ತೆ. ಸೊ ಏನಾರ ಚಿಕ್ಕ ಪುಟ್ಟ ಆ ಥರ ತಪ್ಪುಗಳಿದ್ರೆ ಕ್ಷಮಿಸಿ, ಮುಂದಿನ ಸಿನಿಮಾಗಳಲ್ಲಿ ಅದನ್ನು ನಾವು ಸರಿ ಮಾಡ್ಕೋತೀವಿ. ಗುರುಗೆ ನಿಮ್ಮ ಪೂರ್ತಿಯ ಬೆಂಬಲ ಇರಬೇಕು. ಮತ್ತು ನಾನು ಈ ಕ್ಷಣದಲ್ಲಿ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಸ್ಟೇಜ್ ಮೇಲೆ ಕರಿತೀನಿ, ಯಾಕಂದರೆ ಅವರು 2 ವರ್ಷದಿಂದ ನನ್ನ ಜೊತೆ ಇದ್ದಾರೆ. ಇನ್ನೂ ಅಪ್ಲೋಡ್ ಆಗ್ತಿದೆ ಸಿನಿಮಾ, ಒಬ್ಬ ಆಲ್ರೆಡಿ ಚೆನ್ನೈಲಿದ್ದಾನೆ. ಎಲ್ಲರೂ ಬನ್ನಿ ದಯವಿಟ್ಟು. ಸಾಗರ್, ಅರುಣ್, ಗೌತಮ್, ಅಕ್ಷಯ್, ಲಿಖಿತ್ ಎಲ್ಲರೂ ಬನ್ನಿ ಸ್ಟೇಜ್ಗೆ. ಸೊ ಈ ವೇದಿಕೆ ಯಾಕೆ ಮುಖ್ಯ ಅಂದರೆ, ಒಬ್ಬೊಬ್ಬ ವ್ಯಕ್ತಿನೂ ಇಂಪಾರ್ಟೆಂಟ್ ಆಗ್ತಾನೆ ಸಿನಿಮಾದಲ್ಲಿ. ಅದರಲ್ಲೂ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ 2 ವರ್ಷದಿಂದ ನನ್ನ ಜೊತೆ ಕಷ್ಟಪಟ್ಟಿದ್ದಾರೆ. ಆಮೇಲೆ ಗುರು ಜೊತೆ ತುಂಬ ವರ್ಕ್ಶಾಪ್ಸ್ ಮಾಡಿದ್ದಾರೆ. ಒಂದು ಯುವ ಚಿತ್ರದ ಒಂದು ದೊಡ್ಡ ಬೆನ್ನೆಲುಬು ಅಂತ ಹೇಳ್ಬೋದು. ಸೊ ಇವರೆಲ್ಲರಿಗೂ ನಿಮ್ಮ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಇವ್ರದೇ ಆದಂಥ ಒಂದು ಜಾಗನ ಅವರು ಮಾಡ್ಕೊಳ್ಳೋಕ್ಕೆ ಒಂದು ಶಕ್ತಿ ನೀವು ಕೊಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು Hombale Films ವಿಜಯ್ ಸರ್ಗೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ. ಅವ್ರ ಜೊತೆ 4ನೇ ಸಿನಿಮಾ ರಾಜ್ಕುಮಾರ ನಮ್ಮ ಮೊದಲನೇ ಸಿನಿಮಾ. ಅಲ್ಲಿ ನೀವೆಲ್ಲ ಬೆನ್ ತಟ್ಟಿದ ರೇಂಜ್ಗೆ ಅವ್ರ ಸ್ಪೀಡು ಇಳಿತಾ ಇಲ್ಲ, ನನ್ನ ಸ್ಪೀಡು ಇಳಿತಾ ಇಲ್ಲ. ಆ ಒಂದು ಶಕ್ತಿ ಕೊಟ್ಟಿದ್ದೀರಾ. 10 ವರ್ಷ ಚಿತ್ರರಂಗದಲ್ಲಿ ಮುಗಿಸೋದು ಅಷ್ಟು ಈಸಿ ಅಲ್ಲ, ಅದು ನಿಮ್ಮೆಲ್ಲರ ಸಪೋರ್ಟು. ಆ್ಯಂಡ್ ಎಲ್ಲೂ ವೇದಿಕೆಗಳಲ್ಲಿ ಹೇಳಕ್ಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಅಶ್ವಿನಿ ಮೇಡಮ್, ನೀವು ಆ ಘಟನೆಯ ನಂತರ ಆ ಲೈಫ್ನ ಹ್ಯಾಂಡಲ್ ಮಾಡ್ತಾ ಇರೋ ರೀತಿ, ನಮಗೆಲ್ಲರಿಗೂ ಇನ್ಸ್ಪೈರ್ ಮಾಡ್ತಾ ಇರೋ ರೀತಿ, ಆ ಪವರ್ ಸ್ಟಾರ್ ಹಿಂದಿರೋ ಪವರ್ ಹೌಸ್ ನೀವು ಯಾವಾಗಲೂ ನಮಗೆ ಇನ್ಸ್ಪಿರೇಷನ್. ಆ ಘನತೆಯಲ್ಲಿ ಆ ಜೀವನನ ನಡೆಸೋದು ಅಷ್ಟು ಈಸಿ ಅಲ್ಲ. ಬಟ್ ಅವ್ರು ಇವತ್ತು ಒಂದು ಲೇಡಿ ಟೈಗರ್ ಥರ ನುಗ್ತಾ ಇದ್ದಾರೆ. ಈಗ ಮೊನ್ನೆನೂ ಜಾಕಿ ರಿಲೀಸ್ ಮಾಡಿದ್ರು. ಇನ್ನೂ ಸಾಕಷ್ಟು ಯೋಜನೆಗಳಿದೆ. ನಿಮ್ಮ ಜೊತೆ ಸದಾ ನಾವಿರ್ತೀವಿ, ನಿಮ್ಮ ಜೊತೆನೇ ಇರ್ತೀವಿ. ಮತ್ತು ಹೊಸಪೇಟೆ ಜನ, ನಾನು ಸ್ಟೇಜ್ ಇಳಿಯೋಕ್ಕೆ ಮುಂಚೆ ನಾನು ಯಾವಾಗಲೂ ಕೇಳಕ್ಕೆ ಇಷ್ಟಪಡುವಂಥ ಒಂದು ಪದ ನೀವು ಕಿರ್ಚ್ತಾ ಇರ್ತೀರ, ನಾನು ಕೇಳಬೇಕು, ಕಿರ್ಚೆ. Thank you. ಈ ಕಿರ್ಚಾಟ ಏನು ಮಾಡೋದು ಗೊತ್ತಾ, ಇನ್ನಷ್ಟು ಎನರ್ಜಿ ಕೊಡುತ್ತೆ, ಶಕ್ತಿ ಕೊಡುತ್ತೆ. ಆ್ಯಂಡ್ ನನ್ನ ಪ್ರೊಡಕ್ಷನ್ ಟೀಮಲ್ಲಿರುವಂಥ ನಮ್ಮ ಚಂಪಕಧಾಮ ಬಾಬು ಮ್ಯಾನೇಜರ್ ಕುಮಾರ್, ಮನೋಹರ್ ಮತ್ತು ನಮ್ಮ ಚಿದಾನಂದ್, ಸುರೇಶ್ ಎಲ್ಲರೂ ಬಂದಿದ್ದಾರೆ ಹೊಂಬಾಳೆಯಿಂದ. ನಿಮ್ಮೆಲ್ರಿಗೂ, ನಿಮ್ಮೆಲ್ಲ ಕುಟುಂಬಗಳಿಗೂ ನಮ್ಮ ಚಿತ್ರ ತಯಾರಿಯಲ್ಲಿ ನೀವು ಕೊಟ್ಟಂಥ ಸಮಯಕ್ಕೆ ನಾನು ಎಲ್ರಿಗೂ ಆಭಾರಿಯಾಗಿದ್ದೀನಿ.